ಹುಲಸೂರಿನ ಇಕ್ಬಾಲ್ ಪಟೇಲ್ ಎಜುಕೇಷನ್ ಟ್ರಸ್ಟ್ನ ಸಂಯುಕ್ತ ಆಶ್ರಯದಲ್ಲಿ ನಡೆಯುವ ಶೇಖ್ ಮೈನುದ್ದೀನ್ ಸೈನ್ಸ್ ಮತ್ತು ಕಾಮರ್ಸ್ ಕಾಲೇಜಿನ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳ ಫಲಿತಾಂಶ ಶೇಕಡ ನೂರಕ್ಕೆ ನೂರು ಬಂದಿದ್ದು, ಕಾಲೇಜಿನಲ್ಲಿ ಬೀದರ್ ಜಿಲ್ಲಾಧಿಕಾರಿಗಳಾದ ಗೋವಿಂದ ರೆಡ್ಡಿ ಹಾಗೂ ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಚನ್ನಬಸವಣ್ಣ ಲಂಗೋಟೆ ರವರು ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಫಯಾಜ್ ಪಟೇಲ್, ಸಿಪಿಐ ಅಲಿಸಾಬ್, ಶಾಲೆಯ ಸಿಬ್ಬ.
ಬೀದರ್ ಜಿಲ್ಲೆ ಹದಿನೆಂಟನೇ ಸ್ಥಾನಕ್ಕೆ ಬಂದಿದೆ. ಇದು ಮೊದಲನೇ ಸ್ಥಾನಕ್ಕೆ, ಅಂದ್ರೆ ನಮ್ಮ ಎಂಟೈರ್ ಕರ್ನಾಟಕದಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿ ಇದ್ದೀವಿ ಅನ್ನೋದಕ್ಕೆ ಮಾನ್ಯರ ಒಂದು ಅವಿರತ ಪರಿಶ್ರಮನೇ ಸಾಕ್ಷಿ. ಮಾನ್ಯ ಎಸ್ ಪಿ ಸಾಹೇಬರು ಮತ್ತೆ ಡಿ ಸಿ ಸಾಹೇಬರು ತಾವು ಜೊತೆಯಾಗಿ ಇಲ್ಲ ಸರ್, ತಾವು ಜೊತೆ ಜೊತೆಯಾಗಿ ಶಿಕ್ಷಣದ ಅನೇಕ ಟೆಕ್ನಿಕ್ಸ್, ಟೂಲ್ಸ್, ಟೆಕ್ನಿಕ್ಸ್ ಅನ್ನ ತಿಳಿಸಿಕೊಟ್ಟು ಪ್ರತಿಯೊಂದು ಈ ಒಂದು ವಿದ್ಯೆಗೆ, ಜ್ಞಾನಾರ್ಜನೆಗೆ ಏನೇನು ಅವಕಾಶಗಳನ್ನ ಮಾಡಬೇಕಾಗಿತ್ತೋ ತಾವೆಲ್ಲ ಮಾಡಿಕೊಟ್ಟಿದ್ದಕ್ಕೆ ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಬೀದರ್ ಜಿಲ್ಲೆ ಮೊಟ್ಟ ಮೊದಲನೇ ಸ್ಥಾನ ಬಂದಿದೆ.
ಬಿ ಒ ಸಾಹೇಬರು ವೇದಿಕೆ ಬರಬೇಕು.
ಹುಣಸೂರು ತಾಲೂಕಿನ ಒಂದು ರಿಸಲ್ಟ್ ಏನಂತಂದ್ರೆ ಒಳ್ಳೆ ರೀತಿಯಲ್ಲಿ ಬಂದಿರ್ತದೆ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ
ಮಾನ್ಯ ಜ್ಞಾನೇಶ್ವರ್ ಮೇಲ್ಗೋಡೆ ಸಾಹೇಬರು ಬಂದಿದ್ದಾರೆ. ಸೊ ಎಸ್, ಮಾನ್ಯ ಎಸ್ ಪಿ ಸಾಹೇಬರು ಬಂದಿದ್ದಾರೆ. ಚನ್ನಬಸವಣ್ಣ ಲಂಗೋಟಿ I P S ಸಾಹೇಬರು, ನಾವು ನೋಡಿರ್ತಕ್ಕಂತಹ ಮೊಟ್ಟ ಮೊದಲನೆಯ I P S officer ಅಂದ್ರೆ ಸಹ ತಪ್ಪಾಗಲಾರದು.
ದಯಮಾಡಿ ಎಲ್ಲ ತಹಸೀಲ್ದಾರ್ ಸಾಹೇಬರು, ಎ ಸಿ ಸಾಹೇಬರು ಕೂಡ ವೇದಿಕೆ ಬರಬೇಕು.
ಅವರ ಒಂದು ಜನಸ್ನೇಹಿ ಕಾರ್ಯಕ್ರಮಗಳು, ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಟ್ಟ ಹಾಕಿ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತಕ್ಕಂಥವ್ರು ಮಾನ್ಯ ಎಸ್ ಪಿ ಸಾಹೇಬರು.
ದಯಮಾಡಿ ಎಲ್ಲರಲ್ಲಿ ವಿನಂತಿ, ಜೋರಾದ ಚಪ್ಪಾಳೆ ಮೂಲಕ.
ಇದೆ ಅನ್ನೋದನ್ನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ವಿಶೇಷವಾಗಿ ನಮ್ಮ ಕಾಲೇಜಿನಿಂದ ಸುಮಾರು ಮೂವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾದರು. ಅದರಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ಅಗ್ರ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ.
ನಮ್ಮ ಇಕ್ಬಾಲ್ ಪಟೇಲ್ ಶಿಕ್ಷಣ ಸಂಸ್ಥೆಯಲ್ಲಿ ಅತ್ಯಂತ ಭಕ್ತಿ, ನಿಷ್ಠೆ, ಶ್ರದ್ಧೆಯಿಂದ ಅಭ್ಯಾಸ ಮಾಡಿ ನಮ್ಮ ಪಿಯುಸಿ ಪಿಯುಸಿ ದ್ವಿತೀಯ ವರ್ಷದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಇಂದು ಅವರಿಗೆ ಒಂದು ಗೌರವ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ. ಬಹಳ ಒಳ್ಳೆ ಸಮಯ. ಎಸ್ ಪಿ ಸಾಹೇಬರು, ಡಿ ಡಿ ಸಿ ಸಾಹೇಬರು ಎಲ್ಲರೂ ಬಂದು ನಮ್ಮ ಶಾಲೆಗೆ ಭೇಟಿ ಕೊಟ್ಟು ಮಕ್ಕಳನ್ನ ಆಶೀರ್ವದಿಸಿದ್ದಾರೆ. ತಾವೆಲ್ಲರೂ ಇದೇ ರೀತಿ ಮುಂದೆ ಕೂಡ ತಮ್ಮ ಜೀವನದಲ್ಲಿ ಯಶಸ್ವಿ ಆಗಲೆಂದು ನಾವು ನಮ್ಮ ಸಂಸ್ಥೆಯಿಂದ ಹಾರೈಸುತ್ತೇವೆ.
ಸರ್ ಬರ್ರಿ, ಬಿಡು ಸರ್. ಎಲ್ಲರಿಗೂ ಚಪ್ಪಾಳೆ ಮೂಲಕ ಅಭಿನಂದನೆಗಳು.
ಆತ ಪಿಸಿಎಂ ಅಲ್ಲಿ ತೊಂಬತ್ತೈದು ಪ್ರತಿಶತ ಹಾಗೂ ಮೂರನೇ ಟಾಪರ್ ಆಗಿ ಮಹಾದೇವಿ ಲಕ್ಷ್ಮಣ್ ಅವರು ತೊಂಬತ್ತಾರು ಪ್ರತಿಶತ ತೆಗೆದು ಕಾಲೇಜಿಗೆ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಒಟ್ಟಾರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಸಾಧನೆ. ಅದರಲ್ಲಿ ಮೂವತ್ತೇಳು ವಿದ್ಯಾರ್ಥಿಗಳು ಮೂವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಅದರಲ್ಲಿ ಹತ್ತೊಂಬತ್ತು ವಿದ್ಯಾರ್ಥಿಗಳು ಅಗ್ರ ಶ್ರೇಣಿಯಲ್ಲಿ ಪಾಸ್ ಆಗಿದ್ದಾರೆ. ಇಡೀ ಒಂದು ಜಿಲ್ಲೆಗೆ ಹಾಗೂ ಇಡೀ ಒಂದು ನಮ್ಮ ಹುಣಸೂರು ತಾಲೂಕಿಗೆ ಒಂದು ಒಳ್ಳೆಯ ಹೆಸರನ್ನು ಕೊಟ್ಟಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಎಸ್ ಪಿ ಸರ್ ಅವರ ಹಸ್ತದಿಂದ ಮಕ್ಕಳಿಗೆ.
ತಮಗೆ ವೋಟ್ ಮಾಡಲಿಕ್ಕೆ ಹಕ್ಕಿದೆ. ತಾವು ಅದನ್ನ ಇಮಿಡಿಯೇಟ್ ಫಾರ್ಮ್ ಅನ್ನ ಫಿಲ್ಅಪ್ ಮಾಡಿ ತಾವು ಕೂಡ ವೋಟ್ ಅನ್ನ ಚಲಾಯಿಸಲಿಕ್ಕೆ, ಮತದಾನ ಮಾಡಲಿಕ್ಕೆ ತಯಾರಾಗಿ ಈ ವರ್ಷದ ಪಾರ್ಲಿಮೆಂಟರಿ ಚುನಾವಣೆಗೆ ತಾವು ಕೂಡ ಮತದಾನ ಮಾಡಿ ನಮ್ಮ ಸ್ವೀಪ್ ಕಾರ್ಯಕ್ರಮದಲ್ಲಿ ತಮ್ಮದು ಸಹ ಕೊಡುಗೆ ಇರಲಿ ಅಂತಕ್ಕಂಥದ್ದನ್ನ ಮಾನ್ಯ ಡಿ ಸಿ ಸಾಹೇಬರು ಹೇಳ್ತಾ ಇದ್ದಾರೆ.
ತೋರಿ ಸರ್.